ಇದೆ ಅನ್ಸುತ್ತೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
तुम चल रहे हो तो सांसें मेरे साथ चल रही हैं। ओ हमसफर, ओ हमनवा, बेशर्त मैं तेरा।
ಸ್ಟೇಬಲ್ ಓನರ್ ಆಗಿದ್ದೀನಿ. ಎಲ್ಲ ನಮ್ಮ ಊರ್ದವರು, ನಮ್ಮ ಬ್ರದರ್ಸು ಎಲ್ಲ ಸಹಕಾರದಿಂದ, ಸಪೋರ್ಟ್ದಿಂದ ಇವತ್ತು ಇದು ಎಸ್ಟಾಬ್ಲಿಷ್ಮೆಂಟ್ ಆಗಿದೆ. ಸೊ ಒಂದು ಮಾರ್ವಾರಿ ಹಾರ್ಸಸ್ನ ಪ್ರಮೋಟ್ ಮಾಡಬೇಕಂತ ಒಂದು ಗುರಿಯಿಂದ, ವಿಷನ್ನಿಂದ ಈ ರೋಲೆಕ್ಸ್ ಅಂತ ಒಂದು ಕುದುರೆ ತಂದಿದ್ದೀವಿ. ಮಲ್ಟಿಪಲ್ ಶೋ ಚಾಂಪಿಯನ್ ಆಗಿದ್ದಾನೆ ಆಲ್ ಓವರ್ ಇಂಡಿಯಾ. ಅದ್ಭುತವಾದ ಒಂದು ಕುದುರೆ. ಸೊ ಇಲ್ಲಿ ಬಂದಿದೆ, ಎಲ್ಲರೂ ಖುಷಿಯಾಗಿದ್ದಾರೆ ಇವತ್ತು. ತುಂಬ ಚೆನ್ನಾಗಿ ಒಳ್ಳೆ ಪ್ರೋಗ್ರಾಮ್ ಮಾಡಿದ್ದಾರೆ. ನಮ್ಮ ದೇವರಾಜ್ ಅವರು, ನಮ್ಮ ಪುಟ್ಟಣ್ಣ, ಶಿವಣ್ಣ ಎಲ್ಲ ಸೇರಿ ಒಳ್ಳೆ ಪ್ರೋಗ್ರಾಮ್ ಮಾಡಿದ್ದೀವಿ. ಸೊ ತುಂಬ ಚೆನ್ನಾಗಿತ್ತು, ಭಾಳ ಖುಷಿಯಾಗಿದೆ. ಸೊ ಇದು ಒಂದು ಕರ್ನಾಟಕದಲ್ಲಿ ಎಲ್ಲರಿಗೂ ಈ ಸ್ಪೋರ್ಟ್ಸ್ ಇಲ್ಲಿ, ಈ ಹಾರ್ಸ್ ಫೀಲ್ಡಲ್ಲಿ ಎಲ್ಲರಿಗೂ ಒಂದು ಇಂಟ್ರೆಸ್ಟ್ ತರಲಿ ಅಂತ ನನ್ನ ಅಭಿಪ್ರಾಯಕ್ಕೋಸ್ಕರ ನಾನು ತಂದಿರೋದು ಇದು. ನಮ್ಮ ಸ್ಟೇಟ್ಗೆ ಒಂದು ಗೌರವ ಬರಲಿ ಅಂತ ಇಂಥ ಕುದುರೆ ನಾವು ತಂದಿದ್ದೀವಿ. ಮಾರ್ವಾಡಿ ಬಂದು ಒಂದು ವಾರ್ ಹಾರ್ಸು. ಆ ಕಾಲದಲ್ಲಿ ರಾಜ ಮಹಾರಾಜ ಒಂದು ವಾರ್ ಹೋಗುವಾಗ ಈ ಮಾರ್ವಾಡಿ ಹಾರ್ಸ್ನ ಪ್ರಿಫರ್ ಮಾಡ್ತಾ ಇದ್ರು.
ಹೌದು, ಮಹಾರಾಣಾ ಪ್ರತಾಪ್.
ಯಾಕಂದ್ರೆ ಮಾರ್ವಾಡಿ ಹಾರ್ಸು ಬ್ಯೂಟಿ ಮತ್ತೆ ಧೈರ್ಯ ಮತ್ತೆ ಕಿವಿ, ಅದರದ್ದು ಸ್ಟ್ಯಾಂಡು, ಅದರದ್ದು ಬಾಡಿ ಮತ್ತೆ ಅದರದ್ದು ಸ್ಟ್ರೆಂತು ಯಾವ ಕುದುರೆಯಲ್ಲೂ ಬರಲ್ಲ.
ಹೌದು.
ಈ ನಮ್ಮ ಇಂಡಿಯನ್ಸ್ ಅವ್ರಿಗೆ ಇವಾಗ ಫಾರಿನ್ ಕುದುರೆ ನೋಡಿದ್ರೆ ಅವ್ರಿಗೆ ಫಾರಿನ್ ಕುದುರೆ, ಬಟ್ ನಮ್ಮ ಇಂಡಿಯನ್ ಸ್ಟಾಲಿಯನ್ ತರ, ನಮ್ಮ ಇಂಡಿಯನ್ ಮಾರ್ವಾಡಿ ಹಾರ್ಸ್ ತರ ಯಾವ ಹಾರ್ಸು ಇಲ್ಲ ನನ್ನ ಅಭಿಪ್ರಾಯದಲ್ಲಿ. ಅಷ್ಟು ಸ್ಟ್ರೆಂತು, ಅಷ್ಟು ಒಳ್ಳೆ ನೇಚರು, ಅಷ್ಟು ಬ್ಯೂಟಿಫುಲ್ ಆಗಿರುವ ಯಾವ ಹಾರ್ಸು ಮಾರ್ವಾಡಿ ಬಿಟ್ಟು ಇಲ್ಲ ನನ್ನ ಅಭಿಪ್ರಾಯದಲ್ಲಿ.
ಈ ಮಾರ್ವಾಡಿಯಲ್ಲೇ ಫುಲ್.
ಚೇತಕ್ ಬಂದ್ಬಿಟ್ಟು one of the best horses of India all time.
Yes sir, yes sir.
ರಾಜ ಕಾಲದಿಂದನೂ ಅದು ಆನೆಸ್ಟಿ, ಲಾಯಲ್ಟಿ, ಬ್ರೇವರಿಗೆನೆ ಚೇತಕ್ ಅಂತ ಅದೊಂದು symbol of bravery and beauty.
ಹೌದು. S.
ರಾಜ ಕಾಲದಿಂದ ಫೇವ್ರೆಟ್ ಹಾರ್ಸ್ ಚೇತಕ್ ಅಂತ. ಆ ಚೇತಕ್ ಬಂದು ವಾರ್ ಇಲ್ಲಿ ರಾಜಕ್ಕೋಸ್ಕರ ಲೈಫ್ ಕೊಟ್ಟಿರೋದು ಕುದುರೆ ಅದು.
ಲೈಫ್ ಕೊಟ್ಟೈತೆ. Yes sir.
1400 years ಇಂದ ಕುದುರೆ ಮತ್ತೆ ನಮ್ಮ ಮಧ್ಯದಲ್ಲಿ ರಿಲೇಶನ್ಶಿಪ್, ಈ ಲಾಯಲ್ಟಿ, ಫ್ರೆಂಡ್ಶಿಪ್ ಇದೆ ಅಂತ ಇವತ್ವರೆಗೂ ಈ ಕುದುರೆ ಕ್ರೇಜ್ ನಡೀತಾ ಇದೆ. ಇನ್ನ ಮುಂದೆ ನಡೆಯುತ್ತೆ, ಇದು ಮುಗಿಯೋದೇ ಇಲ್ಲ.
ಹೌದು ಸರ್, ಕರೆಕ್ಟ್.
ಆದ್ಮೇಲೆ ಹಾರ್ಸ್ ರೈಡಿಂಗ್ ಭಾಳ ಆಸೆ ಇತ್ತು ಚಿಕ್ಕ ವಯಸ್ಸಿಂದನು. 6 ಇಯರ್ಸ್ ಬ್ಯಾಕು ಈ ಹಾರ್ಸ್ ಫೀಲ್ಡ್ ಬಂದೆ, ರೈಡಿಂಗ್ ಮಾಡ್ತಾ ಇದ್ವಿ. ಆಮೇಲೆ ಈ ಸ್ಪೋರ್ಟ್ಸ್ನ ಪ್ರಮೋಟ್ ಮಾಡ್ಬೇಕಂತ last year all India polo ಚಾಂಪಿಯನ್ಶಿಪ್ನ sponsor ಮಾಡಿದ್ವಿ ನಮ್ಮ ರಾಯಲ್ಟಿ ಕಂಪನಿಯಿಂದ. ಸೊ ಅದಾದಮೇಲೆ ನಾವೇ ಮಾರ್ವಾರಿ ನಮ್ಮ ಇಂಡಿಯನ್ ಬ್ರೀಡ್ನ, ಇಂಡಿಯನ್ ಹಾರ್ಸ್ನ ಈ ಕಲ್ಚರ್ನ ಪ್ರಮೋಟ್ ಮಾಡ್ಬೇಕಂತ ಹೇಳಿ ಈ ಫಾರ್ಮನ್ನು ಕಟ್ಟಿದೆ, ರಾಯಲ್ಟಿ ಇಕ್ವೆಸ್ಟ್ರಿಯನ್ ಹೌಸ್ ಅಂತ, Royalty Stables. So all horse riders are welcome to come ride. Riding ಕಲೀಲಿ, ಹಾರ್ಸ್ ಬಗ್ಗೆ ತಿಳ್ಕೊಬೇಕಂತ ನಾವು ವರ್ಕ್ಶಾಪ್ ಮಾಡಿಸ್ತೀವಿ. ಕಂಪ್ಲೀಟ್ ಹಾರ್ಸ್ ಲವರ್ಗೆ ಒಂದು ಆಲ್ ಪ್ಯಾಕೇಜ್ ಥರ ನಮ್ಮ ಈ ಸ್ಟೇಬಲ್ದು ಕಾನ್ಸೆಪ್ಟ್ ಇದೆ. ಪ್ಲಸ್ ಇವಾಗ ಈ ಹಾರ್ಸ್ ಫೀಲ್ಡ್ ಅಂತ ದೊಡ್ಡ ಏನಿದಿಲ್ಲ, ನಾವೇನು ದುಡ್ಡು ಬೇಕಾಗಿಲ್ಲ, ಮನ್ಸಿರ್ಬೇಕು. ಮನ್ಸಿದ್ರೆ ಕುದುರೆ ನಮ್ಮನ್ನ ಹುಡ್ಕೊಂಡು ಬರುತ್ತೆ, ನಾವು ಹುಡ್ಕೊಂಡು ಕುದುರೆಗೆ ಹೋಗಲ್ಲ. ಪ್ಲಸ್ ಮೇಂಟೆನೆನ್ಸ್ ಎಲ್ಲ ಇದೆ, ಡಿಪೆಂಡ್ ಆಗುತ್ತೆ. ಇವಾಗ ಈ ಕುದುರೆ ಆಲ್ ಇಂಡಿಯಾ ಚಾಂಪಿಯನ್ ಇದೆ ರೋಲೆಕ್ಸ್ ಅಂತ. ಸೊ ಅದರದ್ದು ಮೇಂಟೆನೆನ್ಸು ದಿವಸಕ್ಕೆ 12 ಲೀಟರ್ ಹಾಲು ಕುಡಿಯುತ್ತೆ,
ದಿವಸಕ್ಕೆ 10 ಲೀಟರ್ ಹಾಲು, ಮೊಟ್ಟೆ ಒಂದೆಂಟು ಒಂದು ದಿವಸಕ್ಕೆ.
ಒಂದು 1 ಡಜನ್ ಮೊಟ್ಟೆ ತಿನ್ನುತ್ತೆ, ಗೋಧಿ, ಮೇವು, ಗ್ರೀನ್ ಗ್ರಾಸು, ಡಯಟ್ ಸಪ್ಲಿಮೆಂಟ್ಸ್ ಇದೆ, ಕ್ಯಾಲ್ಶಿಯಂ ನ್ಯೂಟ್ರಿಷನ್ಸ್ ಎಲ್ಲ ಇದೆ. ಅದು ಯುರೋಪಿಂದ ಬರುತ್ತೆ. ಸೊ ಇದು ಸ್ವಲ್ಪ ನನಗೆ ಮನಸ್ಸಿಂದ ನಾನು ಈ ಕುದುರೆನ ತುಂಬ ಇದು ಮಾಡಿ ತಂದಿದ್ದೀನಿ. ಸೊ ಎಲ್ಲ ನಮ್ಮೂರಿಗೆ ಈ ಹಾರ್ಸ್ ಫೀಲ್ಡ್ ಅವ್ರಿಗೆ ಒಂದು ಸಂತೋಷ ತರಬೇಕಂತ ನನ್ನ ಅಭಿಪ್ರಾಯದಿಂದ ನಾನು ಈ ಕುದುರೆ ತಂದಿರೋದು. ಸೊ ಎಲ್ಲರೂ ಸಂತೋಷ ಪಡ್ತಾ ಇದ್ದಾರೆ. ನನಗೆ ಯಾರ್ಯಾರೋ ಫೋನ್ ಮಾಡ್ತಾ ಇದ್ದಾರೆ ಕರ್ನಾಟಕದಿಂದ, ಕುದುರೆ ತಗೊಂಡಿದ್ದೀರಾ, ಕಂಗ್ರಾಚುಲೇಷನ್, ಭಾಳ ಖುಷಿ ಆಗ್ತಾ ಇದೆ. ನಾವು ಕುದುರೆಗೆ ನಾವು ಏನು ಮಾಡೋಕ್ಕಾಗಲ್ಲ, ಕುದುರೆ ನಮ್ಮ.